hareraama. ತಸ್ಯೈ ದಿಶೆ ಸತತಮಂಜಲಿರೇಶ ನಿತ್ಯಂ ಪ್ರಕ್ಷಿಪ್ಯತೆ ಮುಖರಿತಾಲಯುತ ಪ್ರಸೂನೈಃ ಜಾಗರ್ತಿ ಯತ್ರ ಭಗವಾನ್ ಗುರುಚಕ್ರವರ್ತಿ ಸೃಷ್ಟಿಸ್ಥಿತಿ ಪ್ರಳಯ ನಾಟಕ ನಿತ್ಯ ಸಾಕ್ಷಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಮೊತ್ತ ಮೊದಲು ಈ ಪರಂಪರೆಯನ್ನು ಪ್ರವರ್ತನಗೊಳಿಸಿದ ಆದಿಗುರು ಶಂಕರ ಭಗವತ್ಪಾದರಿಗೆ, ಹಾಗೆಯೇ ಈ ಪರಂಪರೆಯ ನಿತ್ಯಾರಾಧ್ಯ ಮೂರ್ತಿಯಾದ ಶ್ರೀ ರಾಮಚಂದ್ರ ದೇವರಿಗೆ ಪ್ರಣಾಮಗಳನ್ನು ಸಲ್ಲಿಸ್ತೇವೆ. ಎರಡು ತತ್ವಗಳು, ಎರಡು ಶಕ್ತಿಗಳು, ರಾಮ ಮತ್ತು Shankaracharya ರು. ಒಂದು ಗುರುಸ್ವರೂಪ, ಇನ್ನೊಂದು ಪ್ರಭು ಸ್ವರೂಪ. ಶ್ರೀರಾಮ ಪ್ರಭು, Shankaracharya ರು ಗುರುಸ್ವರೂಪರು. ಒಂದು ಶಕ್ತಿ ಮತ್ತೊಂದು ಜ್ಞಾನ. ಜೀವನಕ್ಕೆ ಅದೆರಡೂ ಬೇಕು. ತಿಳುವಳಿಕೆ ಬೇಕು, ಅದು Shankaracharya ರಿಂದ. ಶಕ್ತಿ ಬೇಕು, ಒಂದು ಹೆಜ್ಜೆ ಕಿತ್ತು ಮುಂದಿಡಬೇಕು ಅಂದರೆ ಶಕ್ತಿ ಬೇಕು ನಡೆಯೋದಕ್ಕೆ ಅಂತ, ಅದು ರಾಮದೇವರಿಂದ. ಹಾಗೆ ಶಕ್ತಿ ಮತ್ತು ಜ್ಞಾನ ಸ್ವರೂಪ ಆಗಿರ್ತಕ್ಕಂಥ ಆ ಎರಡು ಮಹಾಮಂಗಲ ಮೂರ್ತಿಗಳನ್ನ ಮೊದಲಾಗಿ ಭಾವಿಸ್ತೇವೆ. ಅವರಿಬ್ಬರ ಸನ್ನಿಧಾನ ಈ ಮನೆಗೆ ಆಗಿದೆ. ಇವತ್ತಿನ ವಿಶೇಷ ಏನಂದ್ರೆ, ಈ ಮನೆಗೆ ಆ ಎರಡು ತತ್ವಗಳು, ಎರಡು ಶಕ್ತಿಗಳು, ಒಂದು ಪ್ರಭುಶಕ್ತಿ ಮತ್ತು ಇನ್ನೊಂದು ಗುರುಶಕ್ತಿ, ಅದು ಇಲ್ಲಿಗೆ ಒಂದು ವಿಜಯಂಗೈತಿದೆ ಅಂತ ಹೇಳ್ತೇವೆ ಅದನ್ನ. ಅದು ಇಲ್ಲಿಗೆ ಪದಾರ್ಪಣೆ ಮಾಡಿದೆ. ಈ ಮನೆಯ ಅಹೋಭಾಗ್ಯವೇ ಹೋದದು, ಈ ಮನೆಯ ಪೂರ್ವಜರ ಪುಣ್ಯವೇ ಹೌದು. ಯಾಕೆಂದ್ರೆ ಎಷ್ಟೋ ತಲೆಮಾರಿಗೊಮ್ಮೆ ಇಂಥ ಕಾರ್ಯಕ್ರಮಗಳು ಆಗ್ತವೆ. ಇದು ತುಂಬ ವಿಶೇಷವಾಗಿ ನಡೀತಾ ಇದೆ ಈ ಸಮಯದಲ್ಲಿ. ಸ್ವರ್ಣ ಭಿಕ್ಷೆ, ಸ್ವರ್ಣ ಪಾದುಕಾ ಪೂಜೆ ಅಥವಾ ಪರಂಪರಾ ಭಿಕ್ಷೆ, ಇದೆಲ್ಲ ಸಮ್ಮಿಳಿತವಾಗಿರ್ತಕ್ಕಂಥ ಒಂದು ಅಮೋಘವಾದ ಸ್ವರ್ಣ ಭಿಕ್ಷೆಯ ರೂಪದಲ್ಲಿ ಈ ಕಾರ್ಯಕ್ರಮ ಇಲ್ಲಿ ನೆರವೇರ್ತಾ ಇದೆ. ಗುರು ತಾನೇ ಜಾಗ ಮಾಡ್ಕೊಡ್ತಾನೆ ಅನ್ನೋದಕ್ಕೆ ಇದೇ ಸಾಕ್ಷಿ. ನೀವೆಲ್ಲ ಕೂತ ಜಾಗ ಇದ್ದ ಜಾಗ ಅಲ್ಲ ಅದು. ಆ ಕಾಲ ಬಂದ್ರೆ ಯೋಗ ಹೇಗೆ ಕೂಡಿ ಬರ್ತದೆ ಅಂದ್ರೆ ತಾನೇ ಜಾಗವೂ ಆಗ್ತದೆ, ಅವಕಾಶವಾಗ್ತದೆ, ಎಲ್ಲವೂ ಕೂಡ ಆಗ್ತದೆ. ಆಶೀರ್ವಾದ ಮಾಡಲಿಕ್ಕೆ ಗುರುಗಳು ಮನೆಗೆ ಬರ್ತಾರೆ, ದೇವರು ಮನೆಗೆ ಬರ್ತಾರೆ ಅನ್ನೋದು ಒಂದು.
ಅದಕ್ಕಿಂತ ಮೇಲಿನ ಸ್ತರ ಯಾವುದು ಅಂದ್ರೆ ಬಂದಿದ್ದೇ ಆಶೀರ್ವಾದ. ಮನೆಗೆ ಗುರು ಸನ್ನಿಧಾನ ಬಂದಿದೆ, ಮನೆಗೆ ದೇವರು ಬಂದಿದ್ದಾರೆ ಅಂತಂದ್ರೆ ಮತ್ತೆ ಪ್ರತ್ಯೇಕ ಆಶೀರ್ವಾದ ಮಾಡೋದು ಅಂತಿಲ್ಲ ಅಂತ, ಬರುವಿಕೆಯೇ ಆಶೀರ್ವಾದ ಅಂತ. ಈಗ ಒಂದು ಕತ್ತಲೆಯ ಕೊಠಡಿಯೊಳಗೆ ದೀಪವನ್ನು ತರೋದು ಅಂತ ಅನ್ಕೊಳ್ಳಿ ನೀವು, ದೀಪವನ್ನು ತರ್ತಾರೆ ಅಂತ ಅನ್ಕೊಳ್ಳಿ ನೀವು. ದೀಪವನ್ನು ತರುವ ಕಾರ್ಯಕ್ರಮ ಬೇರೆ ಅಲ್ಲ, ಕತ್ತಲೆ ದೂರ ಮಾಡೋ ಕಾರ್ಯಕ್ರಮ ಬೇರೆ ಅಲ್ಲ. ಅಲ್ಲಿ ಎರಡು ಕೆಲಸ ಆಗ್ತದ, ಇನ್ನು ಎರಡು ಕೆಲಸವೂ ಆಗ್ತದೆ. ಆದ್ರೆ ದೀಪ ಮೊದಲು ಬಂದು ಆಮೇಲೆ ಎಷ್ಟೋ ಹೊತ್ತು ಬಿಟ್ಟು ಕತ್ತಲೆ ಹೋಗೋದಂತಿಲ್ಲ ಅಂತ. ದೀಪ ಬರುವಾಗಲೇ ತಾನೇ ತಾನಾಗಿ ಕತ್ತಲೆ ದೂರ ಆಗ್ತದೆ ಅಂತ. ದೀಪ ಬಂದ್ರೆ ಸಾಕು. ಈ ಮನೆಗೆ ದೀಪದ ಆಗಮನ, ಪ್ರದೀಪದ ಆಗಮನ, ಒಂದು ಜ್ಞಾನ ಪ್ರದೀಪದ ಅಥವಾ ಅನುಗ್ರಹ ದೀಪಕದ ಆಗಮನ ಈ ಮನೆಗೆ ಆಗಿರ್ತಕ್ಕಂಥದ್ದು. ಹಾಗಾಗಿ ಇನ್ನು ಈ ಮನೆಗೆ ಕತ್ತಲೆ ಅಂತ ಇಲ್ಲ ಅಂತ. ಇನ್ನು ಈ ಮನೆಗೆ ಬೆಳಕೇ ಬೆಳಕು, ಆಶೀರ್ವಾದದ ಬೆಳಕು ಇರುವಂಥದ್ದು. ಆ ಬೆಳಕು ನಿಮ್ಮೆಲ್ಲರಿಗೂ ಅದು ಸಿಗುವಂಥದ್ದು. ಯಾರು ಸ್ವರ್ಣ ಭಿಕ್ಷೆಯಲ್ಲಿ ಬಂದು ಭಾಗಿಯಾಗಿದ್ದಾರೋ ನಿಮಗೂ ಈ ಸ್ವರ್ಣ ಅನುಗ್ರಹದ ತುಣುಕುಗಳು ಪ್ರಾಪ್ತ ಆಗ್ತವೆ. ಅದಕ್ಕಾಗಿ ತಾನೇ ಬರುವಂಥದ್ದು. ನೀವು ಕೇವಲ ಊಟ ಮಾಡ್ಲಿಕ್ಕೆ ನೀವು ಬರೋದಿಲ್ಲ. ಅವ್ರ ಮನೆಗೆ ಬರೋದಾದ್ರೆ ನಾಳೆಯೂ ಬರ್ಬೋದು, ನಿನ್ನೆಯೂ ಬರ್ಬೋದಿತ್ತು. ಹಿಂದೆ ಬರೋದು ಯಾಕೆ ಅಂದ್ರೆ ಈ ಮಹಾಶೀರ್ವಾದ, ಒಂದು ಮಹದನುಗ್ರಹ ನಡೆಯುವಾಗ ಒಂದೊಂದು ಕಿರಣಗಳು ನಮಗೂ ಬರಲಿ ಅನ್ನೋ ಕಾರಣಕ್ಕೆ ನೀವೆಲ್ಲರೂ ಇಲ್ಲಿಗೆ ಬಂದಿದ್ದೀರಿ. ನಿಮಗೂ ಈ ಆಶೀರ್ವಾದದ ಪ್ರಾಪ್ತಿ ತುಂಬ ವಿಶೇಷವಾಗಿ ಆಗಲಿ ಎಂಬುದಾಗಿ ನಾವು ಭಾವಿಸ್ತೇವೆ. ನಾವು ಈ ದೀಪ, ಈ ಶಬ್ದ ಬಳಸೋದಕ್ಕೊಂದು ಅರ್ಥ ಇದೆ. ಯಾಕಂದ್ರೆ ಇದು ಹೇಳಿ ಕೇಳಿ ಅಗ್ನಿ ಕುಟುಂಬ, ಇದು ಈ ಕುಟುಂಬವೇ ಅಗ್ನಿ ಕುಟುಂಬ. ಹಾಗಾಗಿ ಏನಾಗಿದೆ ಅಂದ್ರೆ ಅಗ್ನಿ ಇರುವಲ್ಲಿಗೆ ಅಗ್ನಿ ಬಂದಂತೆ ಅಂತ, ಅಗ್ನಿ ಇರುವಲ್ಲಿಗೆ ಮಹಾಗ್ನಿ ಬಂದಂತೆ ಆಗಿದೆ ಅಂದ್ರೆ ತಪ್ಪಿಲ್ಲ ಅಂತ. ಆ ಶಬ್ದಕ್ಕೂ ತುಂಬಾ ಒಳ್ಳೆ ಅರ್ಥ ಇದೆ. ಅಗ್ನಿ ಅಂದ್ರೆ ಏನು? ಬೆಂಕಿ ಅಂತ ಹೇಳ್ಬೇಡಿ. ಬೆಂಕಿ ಅನ್ನೋ ಶಬ್ದಕ್ಕೂ ಅಗ್ನಿ ಅನ್ನೋ ಶಬ್ದಕ್ಕೂ ವ್ಯತ್ಯಾಸ ಇದೆ ಅಂತ. ಬಚ್ಚಲು ಒಲೆಯಲ್ಲಿರೋದು ಬೆಂಕಿ, ಹೋಮದ ಕುಂಡದಲ್ಲಿರೋದು ಅಗ್ನಿ ಅಂತ, ಅಥವಾ ದೇವರ ದೀಪದಲ್ಲಿರೋದು ಅಗ್ನಿ ಅಂತ. ಆ ಶಬ್ದಕ್ಕರ್ಥ ಅಗ್ರಂ ನಯತಿ, ಯಾವುದು ನಮ್ಮನ್ನು ಮುಂದಕ್ಕೆ ಒಯ್ತದೆಯೋ ಅಗ್ನಿ ಅದು. ಅಗ್ರಂ ನಯತಿ ಎರಡು ಸೇರಿದೆ ಅಲ್ಲಿ. ಅಗ್ರಂ ಮುಂದಕ್ಕೆ, ನಯತಿ ಒಯ್ತದೆ, ಯಾವುದು ಅದು ಅಗ್ನಿ ಅಂತ. ಸುಟ್ಟು ಹಾಕುವುದಕ್ಕೆ ಅಗ್ನಿ ಅಂತ ಹೆಸರಲ್ಲ. ಈಗ ಅದಕ್ಕೆ ಎರಡು ರೂಪ ಇದೆ ನೋಡಿ, ಸುಡುವ ಸ್ವಭಾವವೂ ಇದೆ ಅದಕ್ಕೆ, ಬೆಳಗುವ ಸ್ವಭಾವವೂ ಕೂಡ ಇದೆ. ಆ ಸುಡುವ ರೂಪಕ್ಕೆ ಅಗ್ನಿ ಅಂತ ಹೆಸರಲ್ಲ, ಅದಕ್ಕೆ ಬೇರೆ ಹೆಸರಿದೆ. ಈ ಅಗ್ನಿ ಅನ್ನೋ ಹೆಸರು ದೀಪವಾಗಿ ಯಾವುದು ನಮ್ಮನ್ನು ಮುಂದಕ್ಕೆ ಒಯ್ತದೋ, ಮುಂದಿನ ದಾರಿಯನ್ನು ಯಾವುದು ಬೆಳಕು ಮಾಡ್ತದೋ ಅದು ಅಗ್ನಿ. ಆ ಹೆಸರು ಈ ಕುಟುಂಬಕ್ಕೆ ಸುಮ್ಮನೆ ಬಂದಿರ್ಲಿಕ್ಕಿಲ್ಲ. ಆ ಹೆಸರು ಈ ಈ ಒಂದು ಕುಟುಂಬಕ್ಕೆ ಬರ್ಬೇಕಾದ್ರೆ ದೊಡ್ಡ ಕಾರಣ ಇರ್ತದೆ. ಈ ವಿಪ್ರರಿಗೆ ಅಗ್ನಿಯೇ ವಿಶೇಷ.
ದೇವರು ಯಾರಿಗೆ ಎಲ್ಲಿರ್ತಾರೆ? ಯೋಗಿಗಳಿಗೆ ದೇವರ ಹೃದಯದಲ್ಲಿ ಇರ್ತಾರೆ. ಹಾಗೆ ಇನ್ನು ತಿಳುವಳಿಕೆ ಬ ಅಂದ್ರೆ ಅಷ್ಟತ್ರಕ್ಕೆ ಹೋಗಿಲ್ಲ, ಇನ್ನು ಸಾಧನೆ ಮಾಡ್ಬೇಕಾದ್ ಬಹಳ ಇದೆ ಅಂಥವ್ರ ಪಾಲಿಗೆ ಪ್ರತಿಮೆಯಲ್ಲಿ ದೇವರು ಇರ್ತಾರೆ, ಮೂರ್ತಿಯಲ್ಲಿ ದೇವರು ಇರ್ತಾರೆ. ಹೀಗೆಲ್ಲ ವಿಂಗಡಿಸಿ ಬ್ರಾಹ್ಮಣರಿಗೆ ದೇವರು ಎಲ್ಲಿರ್ತಾರೆ ಅಂದ್ರೆ ಅಗ್ನವು, ಅಗ್ನಿಯಲ್ಲಿರ್ತಕ್ಕಂಥದ್ದು. ನಾವು ಅಗ್ನಿಯನ್ನ ಬಿಡಬಾರ್ದು, ಬ್ರಾಹ್ಮಣರು ಬಿಟ್ಟಿದ್ದೇವೆ. ಇತ್ತೀಚಿನ ದಿನಗಳಲ್ಲಿ ವೈಶ್ವದೇವ ಇಲ್ಲ ಮನೆಗಳಲ್ಲಿ, ಗೃಹಸ್ಥರು ವೈಶ್ವದೇವ ಮಾಡೋದಿಲ್ಲ, ಬ್ರಹ್ಮಚಾರಿಗಳು ಅಗ್ನಿ ಕಾರ್ಯ ಮಾಡೋದಿಲ್ಲ. ಮನೆಯಲ್ಲಿ ಅಡುಗೆ ಮನೆಯಲ್ಲಿ ಬೆಂಕಿ ಇಲ್ಲ. ಇತ್ತೀಚಿನವರೆಗೂ ಅಡುಗೆ ಮನೆಯಲ್ಲಿ ಬೆಂಕಿ ಇತ್ತು, ಒಂದು ಒಲೆ ಅಂತ ಇರ್ತಿತ್ತು, ಬೆಂಕಿ ಅಂತ ಇರ್ತಿತ್ತು, ಅದಿಲ್ಲ ಇವತ್ತು. ಆ ಒಲೆಗಳು ಎಷ್ಟು ಮುಂದುವರೆದಿದ್ದಾವೆ ಅಂದ್ರೆ ಬೆಂಕಿ ಇಲ್ಲದೆ ಇರತಕ್ಕಂಥ ಒಲೆಗಳೆಲ್ಲ ಇವತ್ತು ಬಂದ್ಬಿಟ್ಟಿದ್ದಾವೆ. ಪರಿಣಾಮವಾಗಿ ಅಗ್ನಿಗೆ ತಿಲಾಂಜಲಿ ಅಂತ, ಅಗ್ನಿ ಇಲ್ಲ, ಅಗ್ನಿ ಬೇಕು. ಅಗ್ನಿ ರೂಪದಲ್ಲಿ ಭಗವಂತನಿಗೆ ನಾವು ಸಮರ್ಪಣೆ ಮಾಡಿ ಏನನ್ನಾದ್ರೂ ಜೀವನ ಮಾಡಬೇಕು ಅಂತ. ಆದ್ರೆ ಅದಕ್ಕೆ ಸಂಪೂರ್ಣ ತಿಲಾಂಜಲಿ ಕೊಡ್ತಾ ಇರುವಂತ ಕಾಲ ಇದು. ಆದ್ರೆ ನಮ್ಮ ಪೂರ್ವಜರು ಹೇಗಿದ್ರು ಅಂದ್ರೆ ಅವರು ಅಗ್ನಿ ಇಲ್ಲದೆ ಜೀವನ ಮಾಡ್ತಿರ್ಲಿಲ್ಲ ಅಂತ. ಅವರಿಗೆ ಹೆಜ್ಜೆ ಹೆಜ್ಜೆಗೂ ಕೂಡ ಅಗ್ನಿ ಬೇಕಾಗಿತ್ತು ಅಂತ, ಅಂಥದ್ದು ಅಂತ. ಭರತ ರಾಮನ ಗುರ್ತು ಹಿಡಿತಾನೆ. ರಾಮ ಚಿತ್ರಕೂಟದಲ್ಲಿ ವಾಸ ಮಾಡ್ತಾ ಇದ್ದಾಗ ಅವನನ್ನು ಹುಡ್ಕೊಂಡು ಹೋಗ್ತಾನೆ ಭರತ. ಅಯೋಧ್ಯೆಯಿಂದ ಚಿತ್ರಕೂಟಕ್ಕೆ ಹೋಗಿ ಅವನ ಅಣ್ಣನನ್ನು ಕರ್ಕೊಂಡು ಹೋಗ್ಲಿಕ್ಕೆ ಬಂದವನವನು. ಹುಡುಕುವಾಗ ಅವನಿಗೆ ಗುರುತು ಹತ್ತಿದ್ದ ಹಾಗೆ ಹೇಗೆ ಅಂದ್ರೆ ಹೊಗೆ ಏರ್ತಾ ಇತ್ತಂತೆ. ಬೆಟ್ಟದ ಮೇಲೆ ಒಂದು ಪ್ರದೇಶದಿಂದ ಹೊಗೆ ಮೇಲೆ ಕೆಡ್ತಾ ಇತ್ತಂತೆ. ಹೊಗೆ ಕಂಡಾಗ ಅಣ್ಣ ಇಲ್ಲೇ ಇರಬೇಕು. ಯಾಕೆಂದ್ರೆ ಅವತ್ತಿನ ಕಾಲ ಹೇಗೆ ಅಂದ್ರೆ ಮನುಷ್ಯರಿದ್ದಾರೆ ಅಗ್ನಿ ಇರ್ತಿತ್ತು. ಇವತ್ತು ಪರಿಸ್ಥಿತಿ ತುಂಬಾ ವ್ಯತ್ಯಾಸ ಆಗಿದೆ ಮತ್ತು ಅಗ್ನಿ ಕಾರ್ಯಗಳು ಕೂಡ ಇಲ್ಲವಾಗಿದ್ದಾವೆ. ಅಗ್ನಿ ಕಾರ್ಯಗಳೇ ಇವತ್ತು ಇಲ್ಲ ಎನ್ನುವ ಪರಿಸ್ಥಿತಿ ಇದೆ. ಮನೇಲಿ ಯಾರು ಬ್ರಹ್ಮಚಾರಿಗಳಿದ್ರೆ ಅವರು ಅಗ್ನಿ ಕಾರ್ಯ ಮಾಡೋದಾದ್ರೆ ಎಲ್ಲಿ ಮಾಡ್ಬೇಕು? ಅವರು ಮಾಡೋಕ್ಕೊಂದು ಜಾಗ ಇಲ್ಲ ಇವತ್ತು ಅಂತ. ವೈಶ್ವದೇವ ಒಲೆಗೆ ಪೂಜೆ ಮಾಡಬೇಕು, ವೈಶ್ವದೇವ ಮಾಡಬೇಕು, ಮಾಡೋದಾದ್ರೆ ಮಾಡೋಕ್ಕೆ ಇವತ್ತು ಅವಕಾಶ ಇಲ್ಲದೆ ಇರತಕ್ಕಂಥ ಕಾಲಘಟ್ಟ ಈ ಮನೆಯಲ್ಲಿದೆ. ನಾವು ಗಮನಿಸಿದ್ವು ಅದನ್ನ. ಅಂತ ಕಾಲಘಟ್ಟಕ್ಕೆ ನಾವು ಬಂದಾಗ ಈ ಅಗ್ನಿಯ ಮಹತ್ವ ನಮ್ಗೆ ಅರ್ಥ ಆಗುವಂಥದ್ದು. ಹಾಗೆ ವಿಶೇಷವಾಗಿ ಯಜ್ಞ ಕಾರ್ಯಗಳನ್ನು ಮಾಡ್ತಾ ಇದ್ದಂಥ ಒಂದು ಕುಟುಂಬ, ಅದರಿಂದಾಗಿ ಅಗ್ನಿ ಅಂತಲೇ ಹೆಸರು ಪಡ್ಕೊಂಡಿರ್ತಕ್ಕಂಥ ಕುಟುಂಬ ಅಂತ. ಒಬ್ಬ ಬ್ರಾಹ್ಮಣ ಹೇಗಿದ್ದಾನೆ ಅಂದ್ರೆ ಅಗ್ನಿ ಇದ್ದಾಗಿದ್ದಾನೆ ಅಂತ ಆಗಿನ ಕಾಲದ ವರ್ಣನೆಗಳು ಅಂತ. ಸಾಕ್ಷಾತ್ ಅಗ್ನಿ ಇದ್ದಂತೆ ಅಂತ, ಅಂದ್ರೆ ಬೆಳಕು ಅಂತ, ದಾರಿ ತೋರಿಸುವವನು, ಇಡೀ ಸಮಾಜವನ್ನು ಮುಂದಕ್ಕೆ ಒಯ್ಯುವವನು ಅಂತ. ಆ ಕಾರಣಕ್ಕೆ ಅಗ್ನಿಯವನು. ಮತ್ತೆ ಅವನನ್ನು ಕೆಣಕಿದ್ರೆ ಸುಡುವ ಶಕ್ತಿ ಇತ್ತು ಅವತ್ತಿನ ಕಾಲದಲ್ಲಿ. ಶಾಪ ಕೊಟ್ರೆ ಸುಟ್ಟು ಭಸ್ಮ ಮಾಡುವ ಶಕ್ತಿ ಆ ಕಾಲದಲ್ಲಿ ಹೆಂಗಸರಿಗೂ ಕೂಡ ಇತ್ತು ಅಂತ, ಹೆಣ್ಮಕ್ಳಿಗೂ ಕೂಡ ಇತ್ತು. ಸೀತೆ ರಾವಣನಿಗೆ ಹೇಳ್ತಾಳೆ, ನಿನ್ನನ್ನು ತಪಸ್ಸಿನಿಂದಲೇ ಸುಟ್ಟು ಭಸ್ಮ ಮಾಡಬಲ್ಲೆ.
ಆದ್ರೆ ಮಾಡೋದಿಲ್ಲ. ಯಾಕೆಂದ್ರೆ ರಾಮನ ಅನುಮತಿ ಇಲ್ಲ. ರಾಮ ನನಗೆ ಮಾಡು ಅಂತ ಹೇಳಿಲ್ಲ, ಹೇಳೋಕೆ ರಾಮ ಎದುರಿಲ್ಲ. ಇದ್ರೆ ಅವನ ಅವಕಾಶ ಸೀತೆ ಕೊಡೋದು ಇಲ್ಲ. ಅವನು ಧನುರ್ಬಾಣಗಳಿದೆ, ಅದಕ್ಕೆ ಕೆಲಸ ಕೊಡ್ತಾನೆ ಹೊರತು ಹೆಣ್ಮಕ್ಳ ಕಡೆಯಿಂದ ಕೆಲಸ ಮಾಡುವಂತ ಮಾಡಿಸುವಂತ ಪ್ರಶ್ನೆ ಇಲ್ಲ ಅಂತ. ಹಾಗಾಗಿ ನತ್ವಾಂ ಕುರ್ಮೆ ದಶಗ್ರೀವ ಭಸ್ಮ ಭಸ್ಮಾರ್ಹ ತೇಜಸ, ನೀನು ಸುಟ್ಟು ಬೂದಿ ಆಗಲಿಕ್ಕೆ ಅರ್ಹನಾದವನು. ಆದ್ರೆ ಸುಟ್ಟು ಬೂದಿ ಮಾಡಬಲ್ಲೆ ಕೂಡ ನಾನು, ಆದ್ರೆ ಮಾಡೋದಿಲ್ಲ. ಯಾಕೆಂದ್ರೆ ಒಂದು ತಪಸ್ಸು, ಆ ತಪಸ್ಸಿಗೆ ಭಂಗ ಬರ್ತದೆ ಹಾಗೆಲ್ಲ ಮಾಡಿದಾಗ. ಇನ್ನೊಂದು ಅಸಂದೇಶಾತ್ತು ರಾಮಸ್ಯ ಅಂತ, ರಾಮನ ಅನುಮತಿ ಇಲ್ಲ, ಈ ಕಾರಣಕ್ಕೋಸ್ಕರವಾಗಿ ಮಾಡೋದಿಲ್ಲ. ಹಾಗೆ ಅಗ್ನಿಗೆ ತುಂಬಾ ದೊಡ್ಡ ಮಹತ್ವ ಇದೆ ಅನ್ನೋದನ್ನ ಇಲ್ಲಿ ಸೇರಿದ ನಾವೆಲ್ಲರೂ ಕೂಡ ನೆನ್ಪಿಟ್ಕೊಳ್ಬೇಕು. ಪುರುಷರಿಗೂ ಬೇಕು ಅಗ್ನಿ, ಅವರು ಅಗ್ನಿ ಕಾರ್ಯ ಅಭಿಷೇಕ ಮಾಡಬೇಕು. ಸ್ತ್ರೀಯರಂತೂ ಅಗ್ನಿ ಮೂಲಕವೇ ಅವರು ರುಚಿ ರುಚಿ ರುಚಿಯಾದ ಊಟವನ್ನು ಮಾಡಿ ಬಡಿಸುವಂಥದ್ದು. ಅಲ್ಲೂ ಕೂಡ ಅವರು ನಿತ್ಯ ಎಷ್ಟೊತ್ತಿಗೂ ಅಗ್ನಿ ಜೊತೆಗೆ ಇರ್ಬೇಕಾಗಿರ್ತಕ್ಕಂಥವ್ರು. ಅದನ್ನು ಮರೆತ ಕಾಲದಲ್ಲಿ ಈ ಕುಟುಂಬ ಒಂದು ನೆನಪು ಮಾಡಿಕೊಳ್ಳಿ ಅಗ್ನಿಯನ್ನ ಎಲ್ಲರಿಗೂ ಈ ಕಾರ್ಯಕ್ರಮ ಎಂಬುದಾಗಿ ಈ ಸಮಯದಲ್ಲಿ ನಾವು ಭಾವಿಸ್ತೇವೆ. ಸ್ವರ್ಣ ಅಂದ್ರೂ ಕೂಡ ಅಗ್ನಿಯೇ, ತೈಜಸಂ ಅಂತ ಕರೀತಾರೆ ಸ್ವರ್ಣವನ್ನು. ತೇಜೋಮಯವಾದ ಲೋಹ ಅದು. ಈಗ ಅಗ್ನಿಯ ಬಣ್ಣ ಚಿನ್ನದ ಬಣ್ಣ ಹತ್ರ ಹತ್ರ ಇದೆ ನೋಡಿ, ಅಗ್ನಿ ಸ್ವರೂಪ ಅದು ಕೂಡ. ಹಾಗೆ ಅಗ್ನಿಮನೆಯವರು ಸ್ವರ್ಣ ಭಿಕ್ಷೆ ಮಾಡಿದ್ದೇ ಸರಿ, ಸೂಕ್ತ ಎಂಬುದಾಗಿ ನಾವು ಭಾವಿಸುವಂಥದ್ದು. ಹೀಗೆ ಅಗ್ನಿಗೆ ಅಗ್ನಿ ಸೇರಿರುವಂತಹ ಅಗ್ನಿ ಕುಟುಂಬದ ಈ ನಮ್ಮ ಸುಬ್ರಾಯ ಭಟ್ರ ಮನೆಗೆ ಆಶೀರ್ವಾದದ ಅಗ್ನಿರೂಪ ಗುರು ಪರಂಪರೆ ಬಂದಿರತಕ್ಕಂಥ, ರಾಮದೇವರು ಬಂದಿರತಕ್ಕಂಥ, ಸ್ವರ್ಣ ಮಂಟಪ ಬಂದಿರತಕ್ಕಂಥ ಈ ಸುಮುಹೂರ್ತದಲ್ಲಿ ಇಲ್ಲಿ ಸೇರಿದ ಎಲ್ಲರಿಗೂ ಒಳ್ಳೆಯದಾಗಲಿ ಎಂಬುದಾಗಿ ನಾವು ಹಾರೈಸುವಂಥದ್ದು. ಮಗ ವಿದೇಶದಲ್ಲಿರ್ತಾನೆ, ಬಹಳ ದೂರದಲ್ಲಿರ್ತಾನೆ. ಅಪ್ಪ ಸುಬ್ರಾಯ, ಮಗ ಸುಬ್ರಹ್ಮಣ್ಯ. ಈ ನಮ್ಮ ಮುಗುವ ಪರಿಸರದಲ್ಲಿ ಎಲ್ಲಿಂದ ಎಲ್ಲಿಗೆ ಹೋದ್ರು ಅದೇ ಸುಬ್ರಾಯ, ಸುಬ್ರಹ್ಮಣ್ಯ, ಕುಮಾರ, ಆ ದೇವರೇ ಎಲ್ಲ ಕಡೆಗೂ ಇರ್ತಕ್ಕಂಥದ್ದು ಮುಖ್ಯವಾಗಿ ಅಂತ. ಹಾಗಾಗಿ ಹ್ಮ್ ಅಪ್ಪ ಸುಬ್ರಾಯ ಊರಲ್ಲಿದ್ರೆ ಮಗ ಸುಬ್ರಹ್ಮಣ್ಯ ಲಂಡನ್ನಲ್ಲಿ ಇರ್ತಾನೆ. ಆದ್ರೆ ಅಷ್ಟು ದೂರ ಇದ್ರೂ ಕೂಡ ಶ್ರದ್ಧೆ ಮಾಸಿಲ್ಲ. ತನ್ನ ಕುಲ ಪರಂಪರೆ ಬಗ್ಗೆ ಅಥವಾ ಕುಲ ಗುರುಗಳ ಬಗ್ಗೆ, ಕುಲ ದೇವರ ಬಗ್ಗೆ, ಸಮಾಜದ ಬಗ್ಗೆ, ಸಂಪ್ರದಾಯಗಳ ಬಗ್ಗೆ ಶ್ರದ್ಧೆ ಮಾಸಿಲ್ಲ ನೋಡಿ, ಅದು ತುಂಬಾ ಮುಖ್ಯ. ಎಷ್ಟೋ ಬಾರಿ ಹತ್ತಿರ ಇದ್ರೂ ಕೂಡ ಮಾನಸಿಕವಾಗಿ ತುಂಬಾ ದೂರ ಇದ್ದು ಬಿಡ್ತಾರೆ. ಆದ್ರೆ ಇದು ಹಾಗಲ್ಲ, ದೂರ ಇದ್ರೂ ಕೂಡ ಮನಸ್ಸು ಇಲ್ಲೇ ಇದೆ, ಎಲ್ಲಿಗೂ ಹೋಗಿಲ್ಲ ಅನ್ನೋದು ತುಂಬಾ ಮುಖ್ಯ. ಹಾಗಾಗಿ ನೀವು ಎಲ್ಲೇ ಇರಿ, ಹೇಗೆ ಇರಿ, ಆದ್ರೆ ನಿಮ್ಮ ತನವನ್ನು ಬಿಟ್ಟು ಇರಬೇಡಿ, ನಿಮ್ಮ ಪರಂಪರೆಯನ್ನ ಮರಿಬೇಡಿ. ಸಾವಿರಾರು ವರ್ಷಗಳ ಇತಿಹಾಸ ಇದೆ ನಿಮಗೆ, ಅದನ್ನ ಒಂದು ದಿವಸದಲ್ಲಿ ನಾವು ಭಸ್ಮ ಮಾಡಬಾರ್ದು, ಅಥವಾ ನಮ್ಮ ತಲೆಮಾರಲ್ಲಿ ಅದನ್ನ ಇಲ್ಲ ಅಂತ ನಾವು ಮಾಡಬಾರ್ದು. ಹಾಗಾಗಿ ನಾವು ನಮ್ಮ ಕುಲಾಚಾರವನ್ನು, ನಮ್ಮ ಪರಂಪರೆಯನ್ನು ಎಷ್ಟು ಮಾತ್ರಕ್ಕೂ ಬಿಟ್ಕೊಡ್ಬಾರ್ದು, ಅದನ್ನ ಯಾವಾಗಲೂ ಕೂಡ ಇಟ್ಕೊಳ್ಬೇಕು. ಆ ಶ್ರದ್ಧೆ ಬೇಕು ಅನ್ನೋದನ್ನ ಈ ಸಮಯದಲ್ಲಿ ನಾವು ನೆನಪು ಮಾಡ್ಕೊಳ್ತೇವೆ. ಅಂತೂ ಪೂರ್ಣಾನುಗ್ರಹ, ಪೂರ್ಣಾಶೀರ್ವಾದ. ಈ ಮನೆಗೆ ರಾಮದೇವರ ಮತ್ತು ಗುರು ಪರಂಪರೆಯ ಸ್ವರ್ಣಾನುಗ್ರಹ ಸದಾ ಕಾಲವೂ ಇದ್ದು ಅಗ್ನಿ ಕುಟುಂಬ ಸದಾ ಬೆಳಗ್ತಾ ಇರಲಿ, ಇಲ್ಲಿ ಕತ್ತಲಾಗದೇ ಇರಲಿ. ದೀಪ ಬಂದಿದೆ, ಯಾವತ್ತೂ ಈ ಕುಟುಂಬದಲ್ಲಿ ಮುಂದೆ ಬರುವ ಪೀಳಿಗೆಗಳಲ್ಲಿ ಕೂಡ ಕತ್ತಲು ಬರದೇ ಇರುವಂತೆ ಆಗಲಿ ಎಂಬುದಾಗಿ ಈ ಸಮಯದಲ್ಲಿ ಹರಸಿ ಆಶೀರ್ವದಿಸ್ತೇವೆ. ನೀವು ಎಲ್ಲೆಲ್ಲಿಂದೋ ಬಂದಿದ್ದೀರಿ ಅನೇಕರು, ಕೆಲವರು ಈ ಕುಟುಂಬದ ಸಂಬಂಧಿಕರು, ವಿಶ್ವಾಸಿಕರು, ಇನ್ನು ಕೆಲವರು ಗುರುದರ್ಶನಾಕಾಂಕ್ಷಿಗಳಾಗಿ ಯಾವ್ಯಾವುದೋ ಮೂಲೆಯಿಂದ ಬಂದವರು ಎಲ್ಲ ಬಂದು ಇಲ್ಲಿ ಸೇರಿದೆ, ಸಂಗಮಾಗಿದೆ ಒಂದಿಲ್ಲಿ. ನಿಮ್ಮೆಲ್ಲರಿಗೂ ವಿಶೇಷ ಆಶೀರ್ವಾದಗಳು. ಇಲ್ಲಿಂದ ನೀವು ಹೊಟ್ಟೆ ತುಂಬಿ ಹೃದಯ ತುಂಬಿ ಪ್ರಯಾಣ ಮಾಡುವಂತೆ ಆಗಬೇಕು. ರುಚಿ ರುಚಿಯಾದ ಭೋಜನ ನಮ್ಮ ಗಣೇಶನ ವ್ಯವಸ್ಥೆಯಲ್ಲಿ, ಜಿ ಎಸ್ ಹೆಗಡೆ ಅವನ ವ್ಯವಸ್ಥೆಯಲ್ಲಿ ಬಹುಶಃ ನಿನ್ನೆಯಿಂದಲೂ ಊಟ ತಿಂಡಿ ಏನು ಕೊರತೆ ಇಲ್ಲ ಅಂತ ನಾನು ಕೇಳಿದೆ. ಭಾರಿ ಸಮೃದ್ಧವಾಗಿ ಎಲ್ಲವೂ ಕೂಡ ನಡೀತಾ ಇದೆ ಅಂತ ಈಗಲೂ ಕೂಡ ಇರ್ಬೋದು. ಹಾಗೆ ರುಚಿ ರುಚಿ ಶುಚಿ ರುಚಿಯಾದ ಭೋಜನ ಮತ್ತು ಹೃದಯಕ್ಕೆ ಆ ತಂಪು ಮಾಡ್ತಕ್ಕಂಥ ಒಂದು ಆಶೀರ್ವಾದ ಅದನ್ನು ಪಡ್ಕೊಂಡು ನೀವು ನಿಮ್ಮ ನಿಮ್ಮ ಮನೆಗಳಿಗೆ ಹೋಗುವಂತೆ ಆಗಲಿ. ಇಂಥ ಕಾರ್ಯಗಳು ನಿಮ್ಮ ನಿಮ್ಮ ಕುಟುಂಬಗಳಲ್ಲಿ ಕೂಡ ಇದೆ ಅಂತಲ್ಲ, ಇಂಥ ಕಾರ್ಯಗಳು ದೇವರ ಕಾರ್ಯ, ಗುರುಗಳ ಕಾರ್ಯ, ಸಮಾಜ ಕಾರ್ಯಗಳು ನಿಮ್ಮಲ್ಲಿ ಕೂಡ ನಡೀಲಿ ಎಂಬುದಾಗಿ ಈ ಸಮಯದಲ್ಲಿ ಹರಸಿ, ನಾಳೆ ಬೆಳಗ್ಗೆ ಇಲ್ಲಿ ವಿಶೇಷವಾದ ಅಭಿಷೇಕ ಇದೆ. ಈ ಮನೆ ಯೋಗ ಅದು ಒಂದು ವಿಶಿಷ್ಟವಾದ ಅಭಿಷೇಕ. ಬೆಳಗಿನ ಜಾವ ಪೂಜೆ ಆಗುವಂಥದ್ದು, ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಆಗ್ತದೆ ನಾಳೆ ಬೆಳಗಿನ ಹೊತ್ತಿನಲ್ಲಿ. ವೈದಿಕರಿಗೆಲ್ಲ ಸೂಚನೆ ಕೊಟ್ಟಿದ್ದೇವೆ ಈಗಾಗಲೇ ಬರಬೇಕು ಅಂತ. ಸೂಚನೆ ಬರೆದವರು ಇದನ್ನೇ ಸೂಚನೆ ಸ್ವೀಕಾರ ಮಾಡಿ ದೇವರಿಗೊಂದು ಮಹಾಭಿಷೇಕವನ್ನು, ಒಂದು ಶತರುದ್ರಿಯ ಅಭಿಷೇಕ ಚಂದ್ರಮೌಳೀಶ್ವರ ದೇವರಿಗೆ ಇಲ್ಲಿ ಬೆಳಗ್ಗೆ ನಡಿಬೇಕು ಅನ್ನೋದು ನಮ್ಮ ಒಂದು ಸಂಕಲ್ಪ ಇದೆ. ಯಾರಿಗೂ ಗೊತ್ತಿಲ್ಲ, ಅದು ನಮ್ಮದೇ ಸಂಕಲ್ಪ. ಆದರೆ ಬೆಳಗಿನ ಜಾವ ಆಗುವಂಥದ್ದು, ನೀವೆಲ್ಲ ಬೇಗ ಎದ್ದು ಬರಬೇಕಾಗ್ತದೆ. ಅದೊಂದು ಅಭ್ಯಾಸ ಇವತ್ತಿನ ಇವತ್ತಿಲ್ಲ. ಮೊದಲು ನಾವು ಎದ್ದು ಸೂರ್ಯನನ್ನು ಸ್ವಾಗತ ಮಾಡ್ತಾ ಇದ್ವು, ಎದ್ದು ಸ್ನಾನ ಮಾಡಿ ಅನುಷ್ಠಾನ ಮಾಡಿ ಸೂರ್ಯನ ಸ್ವಾಗತ ಮಾಡ್ತಾ ಇದ್ವು. ಈಗ ಹಾಗಲ್ಲ, ಈಗ ನಾವೆದ್ದು ಸೂರ್ಯನ ಸ್ವಾಗತ ಮಾಡೋದ್ರ ಬದಲಿಗೆ ಸೂರ್ಯನೇ ಒದ್ದು ನಮ್ಮನ್ನು ಎಬ್ಬಿಸುವಂತೆ ಒಂಬತ್ತು ಗಂಟೆಗೋ ಹತ್ತು ಗಂಟೆಗೋ ಎಂಟುವರೆಗೋ ಸೂರ್ಯನೇ ತನ್ನ ಬಿಸಿಲು ಬಿಸಿ ಕಿರಣಗಳನ್ನು ಬೀರಿ ನಮ್ಮನ್ನು ಎಬ್ಬಿಸುವಂಥ ಪರಿಸ್ಥಿತಿ ಇವತ್ತು ಬಂದಿರುವಂಥದ್ದು. ಆದರೆ ನಾಳೆ ಬೆಳಗಿನ ಜಾವ ಬೇಗ ಒಂದು ಅದ್ಭುತ ಪೂಜೆ, ಆ ಆ ಹೊತ್ತಿಗೆ ತುಂಬ ಮಹತ್ವ ಇರ್ತದೆ ಅಂತ. ಬ್ರಾಹ್ಮಿ ಮುಹೂರ್ತದ ಪೂಜೆಗಳು ಹಿಂದಿನ ಸ್ವರ್ಣ ಭಿಕ್ಷೆಯಲ್ಲಿ ಮೂರೂರಲ್ಲಿ ನಮ್ಮ ಟಿ ವಿ ಹೆಗಡೆ ಮನೆಯಲ್ಲಿ ಆಗಿತ್ತು. ಅಲ್ಲೂ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಗಳಾಗಿದ್ವು. ಆ ಬ್ರಾಹ್ಮಿ ಮುಹೂರ್ತದ ಪೂಜೆ ತುಂಬ ವಿಶೇಷ. ಹಾಗಾಗಿ ನೀವೆಲ್ಲ ಬನ್ನಿ. ರುದ್ರ ಪಾಠಕರು ಬಂದು ಆ ಪೂಜೆಯ ಸಮಯದಲ್ಲಿ ರುದ್ರ ಪಠಣವನ್ನು ನಾಳೆ ಮಾಡಿದರೆ ಸಂಸ್ಥಾನಕ್ಕೆ ಅದು ಸಲ್ತದೆ. ಸಂಸ್ಥಾನಕ್ಕೆ ತುಂಬ ಸಂತೋಷ ಆಗ್ತದೆ. ಚಂದ್ರಮೌಳೀಶ್ವರನಿಗೆ ಅಭಿಷೇಕ ತುಂಬ ವಿಶೇಷ. ಹವನ ಕೂಡ ಅದೇ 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 ದೃಷ್ಟಿಯಿಂದ ಆಗಬೇಕು ಅಂತ ನಾನು ಹೇಳಿದೆ. ಇಂದು ಈಗ ಪೂಜೆ ನಂತರ, ಆ ಪೂಜೆಗಿಂತ ಮೊದಲು ಸೂಚನೆ ಕೊಟ್ಟಿದ್ದೇವೆ.
ರುದ್ರ ಹವನವೂ ಕೂಡ ನಡಿಬೇಕು ಇಲ್ಲಿ ಅಂತ. ಹಾಗೆ ಅದೆಲ್ಲ ಈ ಮನೆಯ ಒಂದು ಯೋಗವಾಗಿ ಅಗ್ನಿ ಕುಟುಂಬ ಆಗಿದ್ರಿಂದ ಒಂದು ಹೋಮ ಆಗದೆ ನಿಮ್ಮ ಮನೇಲಿ ಇಂಥ ಕಾರ್ಯಕ್ರಮ ಆಗೋದು ಯಾಕೆ ಸೂಕ್ತ. ಹಾಗಾಗಿ ಹೋಮವು ಕೂಡ ಇದೆ, ನಡೀಲಿ ನಾಳೆ. ಅದೆಲ್ಲ ಆಗಿ ಇಲ್ಲಿಂದ ಶಕಟಪುರಕ್ಕೆ ಪ್ರಯಾಣ ಇದೆ. ಅದು ಬದರಿ Shankaracharya ಪೀಠ. ಅಲ್ಲಿ ಕಷ್ಟ ಬಂದಾಗ ಉತ್ತರದ ಬದರಿಯಲ್ಲಿ ಇರಲಿಕ್ಕೆ ಸಾಧ್ಯವಾಗದ ಪರಿಸ್ಥಿತಿ ಬಂದಾಗ ಒಂದು ಆಮ್ನಾಯ ಪೀಠಗಳಲ್ಲಿ ಒಂದಾಗಿರ್ತಕ್ಕಂಥ ಬದರಿ ಪೀಠ ಇಲ್ಲಿಗೆ ಬಂತಂತೆ. ತೀರ್ಥಹಳ್ಳಿಯ ಕೊಪ್ಪದ ಹತ್ತಿರದ ಒಂದು ಶಕಟಪುರ ಎನ್ನುವ ಒಂದು ಊರಿಗೆ ಅದು ಬಂತು ಅಂತ ನಾವು ಕೇಳ್ತೇವೆ. ಆ ಗುರುಗಳು ಈ ಈ ಪೀಠ ಮತ್ತು ಆ ಪೀಠದಲ್ಲಿ ಒಂದು ಅನ್ಯೋನ್ಯ ಇದೆ, ಒಂದು ವಿಶ್ವಾಸ, ಅಪಾರವಾಗಿರ್ತಕ್ಕಂಥ ವಿಶ್ವಾಸ ಇದೆ. ಅವರು ಬಂದಿದ್ರು ನಮ್ಮಲ್ಲಿಗೆ, ನಾವಲ್ಲಿಗೆ ಇಲ್ಲಿಂದಲೇ ಪ್ರಯಾಣ ಮಾಡ್ತಕ್ಕಂಥ ಒಂದು ಇತಿಹಾಸ, ಅದು ಕೂಡ ಇತಿಹಾಸವೇ ಅಂತ. ಹಾಗೆ ಯಾರ್ಯಾರಿಗೆ ಶಕಟಪುರಕ್ಕೆ ಬರ್ಲಿಕ್ಕೆ ಸಾಧ್ಯ ಆಗ್ತದೆ, ನೀವು ಬರಬೇಕು ಶಕಟಪುರಕ್ಕೆ ಅಂತ. ಅವರಿಗೂ ಇಷ್ಟು ಇಷ್ಟು ಮಂದಿ ಶಿಷ್ಯರು ಬಂದವರು ಸಂತೋಷ ಪಡ್ತಾರೆ ನಿಮ್ಮನ್ನೆಲ್ಲ ನೋಡಿ ಅಂತ. ಹಾಗಾಗಿ ಶಕಟಪುರಕ್ಕೂ ನಿಮ್ಮೆಲ್ಲರನ್ನೂ ಕೂಡ ಈ ಸಮಯದಲ್ಲಿ ನಾವು ಪ್ರೀತಿಯಿಂದ ಕರಿತೇವೆ. ಇಲ್ಲಿ ಸೇರಿದ ಎಲ್ಲರಿಗೂ ರಾಮಾನುಗ್ರಹ ಆಗಲಿ, ಗುರು ಪರಂಪರೆಯ ಅನುಗ್ರಹ ಆಗಲಿ, ಮತ್ತೆ ಅಗ್ನಿಕೃಪೆ ನಿಮಗೆಲ್ಲರಿಗೂ ಆಗಲಿ. ನಿಮ್ಮೆಲ್ಲರ ಬದುಕು ಬೆಳಕಾಗಿರ್ಬೇಕು ಅಂದ್ರೆ ಅಗ್ನಿ ಇರಬೇಕು, ಮನೆಯಲ್ಲಿ ಮನದಲ್ಲಿ ಅಗ್ನಿ ಇರಬೇಕು. ಅಗ್ನಿ ವಿರಹಿತವಾದ ಕುಟುಂಬ, ಕತ್ತಲಿನ ಮನೆ ನಮ್ಮಗಳದ್ದಾಗದೆ ಬೆಳಕಿಂದ ಜಾಜ್ವಲ್ಯಮಾನವಾಗಿರ್ತಕ್ಕಂಥ ತೇಜೋಮಯವಾಗಿರ್ತಕ್ಕಂಥ ಗೃಹಗಳು, ಅಗ್ನಿಭಾಸ್ವರವಾದ ಗೃಹಗಳು ನಮ್ಮೆಲ್ಲರದ್ದು ಆಗುವಂತೆ ಆಗಲಿ, ಎಲ್ಲರಿಗೂ ಶ್ರೇಯಸ್ಸಾಗಲಿ ಅಂತ ಪಣೆ ಆಗ್ತದೆ. hareraama.